ಇರುವಂಥ ಎಲ್ಲ ಗಣ್ಯರಿಗೆ, ಹಾಗೆಯೇ ಸದ್ಭಾವನಾ ವೇದಿಕೆಯ ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರಿಗೆ, ಅಂತೆಯೇ ಇಲ್ಲಿ ಸಭಿಕರಾಗಿ ಬಂದಿರುವ ಎಲ್ಲ ನಮ್ಮ ಮಹನೀಯರಿಗೆ ನನ್ನ ಈ ಸಂಜೆಯ ನಮನಗಳು. ನಿಮಗೆಲ್ರಿಗೂ ದೇವರ ಆಶೀರ್ವಾದ ಮೊತ್ತ ಮೊದಲಾಗಿ ನಿಮ್ಮ ಮೇಲೆ ಬೇಡ್ತಾ ಇದ್ದೇನೆ. ಮೊತ್ತ ಮೊದಲು ಅಭಿನಂದನೆ ಸಲ್ಲಿಸಬೇಕು. ಯಾಕಂತೇಳಿದರೆ ಇಂಥ ಕಾರ್ಯಕ್ರಮಗಳು ಆಗ್ತಾ ಇವೆ ನಮ್ಮ ಸಮಾಜದಲ್ಲಿ. ಇಂಥ ಕಾರ್ಯಕ್ರಮಕ್ಕೆ ಜನರು ಬರ್ತಾ ಇದ್ದಾರೆ, ದೊಡ್ಡ ಸಂಖ್ಯೆ ಅಲ್ಲದಿದ್ದರೂ ಬರುವ ರಣ್ಮನದವರು ಇದ್ದಾರೆ. ಇಂಥ ಕಾರ್ಯಕ್ರಮಗಳನ್ನು ನಡೆಸುವಂಥ ಕಷ್ಟ ಇದು ನಡೆಸುವಂಥದ್ದು ಇಂದಿನ ಸಮಾಜದಲ್ಲಿ. ಆದರೂ ಈ ಒಂದು ಮುತುವರ್ಜಿ ವಹಿಸಿ ಮಾಡುವವರು ಇದ್ದಾರೆಂಬುದೇ ಒಂದು ಸಮಾಧಾನದ ಮಾತು. ಆದ್ದರಿಂದ ಈ ಸದ್ಭಾವನಾ ವೇದಿಕೆಗೆ ಒಂದು ಒಳ್ಳೆ ಚಪ್ಪಾಳೆಯೊಂದಿಗೆ ನಾವು ಅಭಿನಂದಿಸೋಣ. ಸೌಹಾರ್ದದ ಬಗ್ಗೆ, ಸದ್ಭಾವನೆ ಬಗ್ಗೆ ಭಾಷಣ ಮಾಡಲಿಕ್ಕೆ ನಾನು ಖಂಡಿತ ಬಂದಿಲ್ಲ, ಅಷ್ಟು ದೊಡ್ಡವನು ನಾನು ಖಂಡಿತ ಅಲ್ಲ. ಆದರೂ ನನ್ನ ಹೃದಯದಲ್ಲಿರುವಂಥ ಕೆಲವು ಭಾವನೆಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳಲಿಕ್ಕೆ ನಾನು ಆಶಿಸ್ತೇನೆ. ಯಾಕಂತೇಳಿದರೆ ಈ ಸದ್ಭಾವನೆ, ಸೌಹಾರ್ದ ಅಂದರೆ ಏನು? ಸೌಹಾರ್ದ ಅಂದರೆ ಒಳ್ಳೆಯ ಹೃದಯ, ಸದ್ಭಾವನೆ ಒಳ್ಳೆಯ ಭಾವನೆ. ಇದು ನಾವು ಯಾವಾಗಲೂ ಇದನ್ನು ಎನ್ಕರೇಜ್ ಅಥವಾ ಉತ್ತೇಜನ ಮಾಡ್ತಾ ಇರಬೇಕು. ಚರಿತ್ರೆ ಎಲ್ಲ ಕಾಲಗಳಲ್ಲಿ ಈ ಸದ್ಭಾವನೆಯ ವಿರುದ್ಧವಾದ ವೈರತ್ವ ಇತ್ತು, ಧರ್ಮ ಧರ್ಮಗಳ ನಡುವೆ, ಮತ ಮತಗಳ ನಡುವೆ ಯಾವಾಗಲೂ ಇತ್ತು. ಆದರೂ ಅದಕ್ಕೆ ತಕ್ಕ ಪಾಠವಾಗಿ ವಿರುದ್ಧವಾಗಿ ಸೌಹಾರ್ದವು ಕೂಡ ಇತ್ತು. ರಾಜರ ಕಾಲದಿಂದಲೂ ಬರ್ತಾ ಇತ್ತು. ಸೌಹಾರ್ದತೆಯನ್ನು, ಸದ್ಭಾವನೆಯನ್ನು ಪೋಷಿಸುವಂತಹ ರಾಜರು, ಅಧಿಕಾರಿಗಳು, ಜನರು ಇದ್ದದ್ದಾದ್ರಿಂದ ಇವತ್ತಿನ ಸಮಾಜ ಇಷ್ಟಾದರೂ ಇದೆ, ಇಷ್ಟಾದರೂ ಇದೆ. ನಾವು ಇಲ್ಲಿ ಬಂದು ಈ ವೇದಿಕೆಯ ಮೇಲೆ ಈ ವೇದಿಕೆನ ಹಂಚಿಕೊಳ್ಳುವಾಗ ಏನಾಗ್ತದೆ ಅಂತ ಹೇಳಿದರೆ, ಈ ವೈರತ್ವದ ವಿರುದ್ಧ, ದ್ವೇಷದ ವಿರುದ್ಧ ಈ ಸೌಹಾರ್ದ ಸದ್ಭಾವನೆಯನ್ನು ಉತ್ತೇಜಿಸಿದಾಗ ಖಂಡಿತವಾಗಿಯೂ ನಮ್ಮ ನೈತಿಕ ಜವಾಬ್ದಾರಿಯನ್ನು ನಾವು ತೋರಿಸ್ಕೊಳ್ತೇವೆ. ಇಲ್ಲಾಂದರೆ ನಮ್ಗೆ ಇಲ್ಲಿ ಬಂದು ಬೇರೆ ಕೆಲಸ ಎಲ್ರಿಗಿತ್ತು, ಆದರೂ ಸ್ವಲ್ಪ ಸಮಯವನ್ನು ಇಲ್ಲಿ ನಾವು ಕಳಿಬೇಕಾದ್ರೆ ಎಲ್ರಿಗ ನೈತಿಕ ಜವಾಬ್ದಾರಿ ಮಾತನಾಡುವವರಿಗೂ ಬಂದವರಿಗೂ ಇದೆ. ಅದನ್ನು ನಾವು ಉತ್ತೇಜಿಸ್ತಿದ್ದೇವೆ, ಅದನ್ನು ಪಾಲಿಸ್ತಿದ್ದೇವೆ ಎಂಬುದೇ ಒಂದು ಸಂತೋಷದ ವಿಷಯ. ಇದು ಸದ್ಭಾವನೆ ಅಥವಾ ಸೌಹಾರ್ದ ಸುಲಭದ ವಿಷಯ ಅಲ್ಲ. ಒಂದು ಮನೆಯಲ್ಲಿಯೇ ಅಪ್ಪ ಅಮ್ಮ ಇಬ್ಬರು ಮಕ್ಕಳಿರುವಲ್ಲಿ ಸದ್ಭಾವನೆ, ಸೌಹಾರ್ದ, ಪ್ರೀತಿ, ಆ ಒಂದು ಭಾವನೆ ನಿರಂತರವಾಗಿ ನಡೆಸಲಿಕ್ಕೆ ಎಷ್ಟು ಕಷ್ಟ ಉಂಟು, ಸುಲಭ ಇಲ್ಲ. ಮಗ ಹೇಳಿದ್ದು ತಂದೆ ಕೇಳುವುದಿಲ್ಲ, ತಂದೆ ಹೇಳಿದ್ದು ಮಗ ಕೇಳುವುದಿಲ್ಲ, ಮಗಳು ಹೇಳಿದ್ದು ತಂದೆ ಕೇಳುವುದಿಲ್ಲ. ಈ ಕುಟುಂಬದ ನಡುವೆನೇ ಅಷ್ಟಿರಬೇಕಾದ್ರೆ ಒಂದು ಪ್ರೀತಿ, ಆ ಬೆಸೆಕೊಳ್ಳಿಕ್ಕೆ ಕಷ್ಟ ಇರಬೇಕಾದ್ರೆ ಸಮಾಜದಲ್ಲಿ ಇಷ್ಟು ಜನರು ಇಷ್ಟೊಂದು ಮೈಂಡ್ಸೆಟ್ ಇರುವಲ್ಲಿ ಈ ಸೌಹಾರ್ದತೆ ಸದ್ಭಾವನೆಯನ್ನು ಪೋಷಿಸುವುದು ನಡೆಸುವುದು ಕಷ್ಟದ ಮಾತು. ಆದರೂ ಎಲ್ಲರೂ ಕೈಗೆ ಕೈಗೂಡಿ ಮಾಡುವಾಗ ಖಂಡಿತವಾಗಿ ಇದು ಬೆಳೀತದೆ ಮತ್ತು ನಮಗೆಲ್ಲ, ನಮಗೆ ಮತ್ತು ಮುಖ್ಯವಾಗಿ ನಮ್ಮ ಮುಂದಿನ ಜನಾಂಗಕ್ಕೆ ನಾವೊಂದು ಕೊಡುವ ಕೊಡುಗೆಯಾಗಿ ಪರಿವರ್ತನೆ ಆಗ್ತದೆ. ಆದ್ದರಿಂದ ಎಲ್ರಿಗೂ ನಾನು ಹೇಳಿದಾಗೆ ಈ ನೈತಿಕ ಜವಾಬ್ದಾರಿ ಕಟ್ತದೆ. ಕೆಲವು ತಿಂಗಳ ಹಿಂದೆ ಮಂಗಳೂರಿಗೆ ಒಂದು ಹೆಸರು ಚೇಂಜ್ ಮಾಡಬೇಕು ಅಂತೇಳಿ ಒಂದು ಭಾರಿ ಒಂದು ದೊಡ್ಡ ನ್ಯೂಸ್ ಆಯಿತು ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಮಾಧ್ಯಮ ಪೇಪರ್ಗಳಲ್ಲೆಲ್ಲ. ಒಂದೊಂದು ಹೆಸರು ಕೊಟ್ಟರು, 3-4 ಹೆಸರು ಕೊಟ್ಟರು. ಕೆಲವರು ಹೇಳಿದರು ಇದು ಮಂಗಳೂರು, ಇದು ದಕ್ಷಿಣ ಕನ್ನಡ ಬೇಡ, ಮಂಗಳೂರು ಜಿಲ್ಲೆ ಅಂತೇಳುವ. ಇನ್ನು ಕೆಲವರು ಕುಡ್ಲ ಅಂತಿಡುವ, ಇನ್ನು ಕೆಲವರು ತುಳುನಾಡು ಅಂತಿಡುವ. ಒಬ್ಬೊಬ್ಬರು ಒಂದೊಂದು ನೀವು ಕೇಳಿರಬೇಕು, ಒಂದೊಂದು ಆ ಬಗ್ಗೆ ಚರ್ಚೆ ಆಯಿತು. ಈ ಗೌರ್ಮೆಂಟ್ ಆಫೀಷಿಯಲ್ವರೆಗೂ ಹೋಯಿತು, ಗೌರ್ಮೆಂಟ್ ಆಫ್ ಕರ್ನಾಟಕದವರೆಗೂ ಹೋಗಿದೆ ಅದು. ಆದರೆ ಇನ್ನು ಕೈಗೆತ್ತಿಕೊಳ್ಳಿಲ್ಲ. ಆದರೆ ಭಾರಿ ಒಂದು ಚರ್ಚೆ ಆಯಿತು, ಏನು ಹೆಸರಿಡಬೇಕು ಅಂತೇಳಿ. ಈ ಹೆಸರು ಚೇಂಜ್ ಮಾಡೋದೊಂದು ಟ್ರೆಂಡ್ ಆಗಿ ಹೋಗಿದೆ, ಗೊತ್ತುಂಟು ನಿಮಗೆ ಎಲ್ಲ ಕಡೆ. ಆದ್ದರಿಂದ ಇಲ್ಲಿ ಮಂಗಳೂರೊಂದು ಚೇಂಜ್ ಮಾಡಬೇಕು, ಮಂಗಳೂರೆಲ್ಲ ದಕ್ಷಿಣ ಕನ್ನಡ ಇದ್ದದನ್ನು ಏನು ಮಾಡುವ ಅಂತ. ನಾನು ಆ ದಿನಗಳಲ್ಲಿ ಅದರ ಬಗ್ಗೆ ಸಂಪಾದಕೀಯ ಬರೀಲಿಕ್ಕೆ ಯೋಚನೆ ಮಾಡ್ತಾ ಇದ್ದೆ. ರಾತ್ರಿ ಮಲಗಿದ್ದೆ, ಅದನ್ನೇ ಯೋಚನೆ ಮಾಡಿ ಮಲಗಿದ್ದೆ. ನಂಗೊಂದು ಕನಸು ಬಿತ್ತು. ಕನಸು ಅಂತಂತ ಹೇಳಿದ್ರೆ ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ಹೊಸ ಹೆಸರು ಇಟ್ಟಿದ್ದಾರೆ ಅಂತೇಳಿ. ಯಾವ ಹೆಸರು ಗೊತ್ತಾ? ಸೌಹಾರ್ದ ನಗರ ಅಂತೇಳಿ. ಸೌಹಾರ್ದ ನಗರ ಅಂತೇಳಿ ಒಂದು ಜಿಲ್ಲೆಗೆ ಹೆಸರಿಟ್ಟರೆ ಎಷ್ಟು ಒಳ್ಳೆ ಆಗ್ಬೋದೇನ. ಈ ನಾವು 4-5 ಹೆಸರುಗಳಿಗೆ ಜಗಳಾಡೋ ಬದಲಿಗೆ, ಅದು ಇದು ಅಂತೇಳಿ ನಾವು ಪರದಾಡೋ ಬದಲಿಗೆ ಈ ಮಂಗಳೂರಿಗೆ ಇವತ್ತು ಸೂಕ್ತ ಹೆಸರು ಅಂತೇಳಿದರೆ ಸೌಹಾರ್ದ ನಗರ ಜಿಲ್ಲೆ ಅಥವಾ ಸದ್ಭಾವನ ನಗರ ಜಿಲ್ಲೆ ಅಂತೇಳಿ ಇಡಬೇಕು. ಯಾಕಂದರೆ ಅದು ಈ ನಮ್ಮ ಜಿಲ್ಲೆಗೆ, ಈ ನಮ್ಮ ಸಮಾಜಕ್ಕೆ ಇವತ್ತು ಮುಖ್ಯವಾಗಿ ಬೇಕು, ಮುಖ್ಯವಾಗಿ ಬೇಕು. ಮಂಗಳೂರು ಸೇಫೆಸ್ಟ್ ಸಿಟಿ ಅಂತೇಳಿ ಮೊನ್ನೆ ಒಂದು ಸರ್ವೆ ಬಂದಿದೆ. 10 ಭಾರತದ ಸಿಟಿಗಳಲ್ಲಿ ಸೇಫೆಸ್ಟ್ ಸಿಟಿ ಕರ್ನಾಟಕ, ಇದು ಮಂಗಳೂರು. ಅದು ಮತ್ತು ಪ್ರಪಂಚದಲ್ಲಿ ಔಟ್ ಆಫ್ 40 ಸಿಟಿಗಳಲ್ಲಿ ಮಂಗಳೂರು ಸೇಫೆಸ್ಟ್ ಅಂತೆ. ಅದನ್ನು ಈ ಮೊದಲಿದ್ದು ಹೇಳಿದವರು ನಂಬಿಯೋ ಮಿಡ್ ಎಂಬ ಒಂದು ಸರ್ವೆ ಆರ್ಗನೈಸೇಷನ್ ಅವರು ಮಾಡಿತ್ತು. ಯಾವ ಲೆಕ್ಕದಲ್ಲಿ ಮಾಡಿದ್ದಾರೆ ನಂಗೆ ಗೊತ್ತಿಲ್ಲ. ಯಾಕಂದರೆ ಇವತ್ತು ನಮ್ಮ ಪರಿಸ್ಥಿತಿ ನೋಡಿದರೆ ಈ ಸೇಫೆಸ್ಟ್ 10 ಮುಖ್ಯ 10 ಸಿಟಿಗಳಲ್ಲಿ ಬರ್ತದ ಅಂದರೆ ನನಗೆ ಅರ್ಥ ಆಗ್ತಿಲ್ಲ ಯಾವ ರೀತಿಯಲ್ಲಿ ಹೇಳಿದ್ದಾರೆ ಅಂತೇಳಿ. ಯಾಕಂತೇಳಿದ್ರೆ ಇವತ್ತು ನಮ್ಮ ಸಮಾಜದಲ್ಲಿ ನಮ್ಮದೇ ಜಿಲ್ಲೆ ಇಡುವ, ನಮ್ಮದೇ ಇಲ್ಲಿ ಇಡುವ, ನಾವು ಮಂಗಳೂರೇ ಇಡುವ, ನಮ್ಮ ಮನಸ್ಸಲ್ಲಿ ಬಂದೆ ಮನಸ್ಸು ಗೆಲ್ಲುವವರು ಇವತ್ತು ಕಡಿಮೆ ಆಗಿದ್ದಾರೆ. ಮನಸ್ಸು ಗೆಲ್ಲುವವರು, ರಕ್ತ ಚೆಲ್ಲುವವರು ಹೆಚ್ಚಾಗಿದ್ದಾರೆ ಇವತ್ತು. ರಕ್ತ ಚೆಲ್ಲುವವರು ಹೆಚ್ಚಾಗಿದ್ದಾರೆ. ಇವತ್ತು ಪರಿಸ್ಥಿತಿ ಹೇಗಾಗಿದೆ ಅಂತ ಹೇಳಿದರೆ ಶಾಂತಿ ಕದಡುವವರು ಹೆಚ್ಚಾಗಿದ್ದಾರೆ, ಶಾಂತಿಗಾಗಿ ಕಾದಾಡುವವರು, ಅರ್ಥ ಆಗ್ತದೆ ನಿಮಗೆ, ಕದಡುವವರು ಮತ್ತು ಕಾದಾಡುವವರು, ಶಾಂತಿಗಾಗಿ ಕಾದಾಡುವವರು, ಹೋರಾಟ ಮಾಡುವವರು ಕಮ್ಮಿ ಆಗಿದ್ದಾರೆ. ಇವತ್ತು ಸಮಾಧಿಗಳ ಬಗ್ಗೆ ಮಾತನಾಡುವವರು ಹೆಚ್ಚಾಗಿದ್ದಾರೆ, ಆದರೆ ಸಮಾಧಾನದ ಬಗ್ಗೆ ಮಾತನಾಡುವವರು, ಸಮಾಧಿ ಸಮಾಧಾನ, ಸಮಾಧಾನದ ಬಗ್ಗೆ ಮಾತನಾಡುವವರು ಕಡಿಮೆ ಆಗಿದ್ದಾರೆ. ಇವತ್ತು ನಾವು ಮಾತನಾಡುವಾಗ ಧರ್ಮದ ಬಗ್ಗೆ ಮಾತನಾಡ್ತಾರೆ, ಆದರೆ ಪಾಲನೆಯಲ್ಲಿ ತುಂಬ ಸಾರಿ ಧರ್ಮ ಇಲ್ಲ. ಈ ಧರ್ಮ ನಮಗೆ ಧರ್ಮಕ್ಕೆ ಬಂದದ್ದು, ನಮ್ಮ ಪೂರ್ವಜರಿಂದ. ಅದಕ್ಕಾಗಿ ಅದರ ಬೆಲೆ ನಮಗೆ ಗೊತ್ತಿಲ್ಲ. ಈ ಪಾಲನೆಯಲ್ಲಿ ಧರ್ಮ ಅಧರ್ಮ ಆಗ್ತದೆ. ಆ ಧರ್ಮ ಈ ಧರ್ಮ ಹೋಗಿ ಅಧರ್ಮವೇ ಹೆಚ್ಚಾದಾಗೆ ನನಗೇನೂ ಕಾಣ್ತಾ ಉಂಟು. ಇವತ್ತು ಧಾರ್ಮಿಕ ಉಡುಕೆ ಹಾಕಿ ನಾನೊಂದು ಲೋಬ್ ಹಾಕಿ ಒಂದು 10 ವರ್ಷದ ಮುಂಚೆ ಫಾದರ್ ಆಗುವಾಗ ಈ ನಮ್ಮ ಮಂಗಳೂರಲ್ಲಿ ಒಂದು ಲೋಬ್ ಹಾಕಿ ನಡಿಬೇಕಾದ್ರೆ ಅದು ಕಂಫರ್ಟಬಲ್ ಆಗಿ ನಡೀತಿದ್ದೆ, ನನಗೇನು ಅಷ್ಟು ಮುಜುಗರ ಆಗ್ತಿರ್ಲಿಲ್ಲ. ಇವತ್ತೊಂದು ಲೋಬ್ ಹಾಕಿ ನಾನು ರಿಕ್ಷಾದಲ್ಲಿ ಹೋಗಬೇಕಾದ್ರೂ ಇವು ನಮ್ಮ ಕ್ಯಾಸಕ್ಕೆ ಹಾಕಿ ನಾನೊಂದು ಸಿಟಿಯಲ್ಲಿ ಒಮ್ಮೆ ನಡಿಬೇಕಾದರೂ ತುಂಬ ಮುಜುಗರ ಆಗ್ತದೆ. ಏನೋ ಒಂಥರ ಫೀಲ್, ನನಗೆ ಯಾರು ನೋಡ್ತಿದ್ದಾರೆ, ನನಗೆ ಯಾರು ಕಂಫರ್ಟೇಬಲ್ ಆಗಿ ನೋಡ್ತಾ ಇಲ್ಲ, ನನಗೆ ಯಾರು ಏನೋ ನನ್ನ ಬಗ್ಗೆ ಯೋಚಿಸ್ತಾರೆ ಎಂಬ ಒಂದು ಭಾವನೆ ಒಳಗಿಂದ ಆಗ್ತಾ ಉಂಟು. ಯಾಕಂತ ಹೇಳಿದರೆ ಆ ಭಾವನೆ ಏನು ಅದು, ಏನದು ಫೀಲ್ ಗುಡ್ ಇತ್ತು, ಅದು ಇವತ್ತು ನನಗೆ ಅದು ಫೀಲ್ ಆಗ್ತಾ ಇಲ್ಲ, ಅರಿವಾಗ್ತಾ ಇಲ್ಲ. ಅಂದರೆ ನಮ್ಮ ಸಮಾಜ ಇವತ್ತು ಎಲ್ಲೋ ಬೇರೆ ಕಡೆ ಒಂದು ದಿಕ್ಕು ತಪ್ಪಿ ಹೋಗ್ತಾ ಇದೆ ಅಂತೇನೋ ಅನಿಸ್ತದೆ. ಇವತ್ತು ಸೋಷಲ್ ಮೀಡಿಯಾ ನೋಡಿ, ಸಾಮಾಜಿಕ ಮಾಧ್ಯಮಗಳಲ್ಲಿ ದೇಶಾದ್ವೇಷ, ದೇಶಾದ್ವೇಷ, ಎರಡೇ ಮಾತು, ಎರಡೇ ಮಾತು, ಅದರ ಸುತ್ತ ಎಲ್ಲ ತಿರುಗುತ್ತಾ ಉಂಟು. ಇವತ್ತು ಮಹಾತ್ಮರು ಕಡಿಮೆ ಆಗಿದ್ದಾರೆ. ಮಹಾತ್ಮತೆಯನ್ನು ಅಥವಾ ಮಹಾತ್ಮರಾಗುವಂಥ ಆಶೆ ಇಡುವವರು ಕಡಿಮೆ, ಮಹತ್ವಾಕಾಂಕ್ಷೆ ಹೆಚ್ಚಾಗಿದೆ ಇವತ್ತು. ನಾನು ಖಾಲಿ ಪ್ರಾಸದಲ್ಲಿ ಇವತ್ತು ಆಡ್ತಾ ಇಲ್ಲ, ಮಾತಿನ ಪ್ರಾಸದಲ್ಲಿ. ನೀವು ನಿಜ ಇವತ್ತೋಗಿ ನೋಡಿ, ಒಂದು ಆಲೋಚನೆ ಮಾಡಿ. ಅವರು ಸರ್ ಅವರು ಹೇಳಿದ ಹಾಗೆ, ಕೃಷ್ಣಮೂರ್ತಿಯವರು ಫುಡ್ ಫಾರ್ ಥಾಟ್ ಎಂದಾಗೆ, ನಾವು ಇವತ್ತು ಏನು ಹೇಳ್ತಾರೆ, ಮಹತ್ವಾಕಾಂಕ್ಷೆಗಳು ಹೆಚ್ಚಾಗಿದ್ದಾರೆ. ನಂದು, ನಾನು, ನಮ್ಮದು ಇಂಥ ಫೀಲಿಂಗ್ ಹೆಚ್ಚಾಗಿದೆ, ಪರದ್ದು ಕೆಟ್ಟದ್ದು ಅಥವಾ ಸಣ್ಣದೆಂಬ ವಿಷಯಗಳಲ್ಲಿ. ವಿಷಯ ನಿಮಿಷದ ಒಳಗೆ ವಿಷಯಗಳು ವಿಷ ಆಗ್ತವೆ. ಇಲ್ಲಿ ವಿಷಯಗಳು ವಿಷ ಆಗ್ತವೆ. ಸಂಪರ್ಕ ಕಡಿಮೆ ಆಗಿದೆ, ಸಾರಿ, ಸಂಪರ್ಕ ಹೆಚ್ಚಾಗಿದೆ ಇವತ್ತು ಫಾಸ್ಟ್, ಆದರೆ ಸಂಬಂಧಗಳು ಕಡಿಮೆ ಆಗಿವೆ. ಸಂಪರ್ಕ ಹೆಚ್ಚಾಗಿದೆ, ಫಾಸ್ಟ್ ಆಗಿದೆ. ಮೊದಲು ಒಂದು ಲೆಟ್ರ್ ಹೋಗಿ ಹಿಂದೆ ಬರಬೇಕಾದ್ರೆ ಒಂದು ವಾರ ಆಗ್ತಿತ್ತು, ಇವತ್ತು ಒಂದು ನಿಮಿಷ 10 ಸೆಕೆಂಡ್ ಒಳಗೆ ರಿಪ್ಲೈ ಬಂದಾಗ್ತದೆ ವಾಟ್ಸಪ್ಪಲ್ಲಿ. ಸಂಪರ್ಕ ಫಾಸ್ಟ್ ಆಗಿದೆ, ಸಂಬಂಧ ಸ್ಲೋ ಆಗಿದೆ ಇವತ್ತು. ಮೊಬೈಲ್ಗಳಲ್ಲಿ ಯಾರೊಬ್ರು ಹೇಳಿದ್ರು, ಮೊಬೈಲ್ಗಳಲ್ಲಿ ಆ್ಯಪ್ ಹೆಚ್ಚಾಗಿವೆ, ಆದರೆ ಮನುಷ್ಯರ ಮುಂದೆ ಗ್ಯಾಪ್ಸ್ ಹೆಚ್ಚಾಗಿದೆ ಇವತ್ತು. ಆ್ಯಪ್ಗಳು ಹೆಚ್ಚಾದಷ್ಟು ಗ್ಯಾಪ್ಗಳು ಹೆಚ್ಚಾಗಿವೆ. ಇವತ್ತು ಅಭಿವೃದ್ಧಿ ಉಂಟು, ಅಭಿವೃದ್ಧಿ ಅಭಿವೃದ್ಧಿ ಎಲ್ಲರೂ ಅದನ್ನೇ ಮಾತನಾಡ್ತಾರೆ. ಅಭಿವೃದ್ಧಿಯಲ್ಲಿ ವೃದ್ಧಿ ಆಗ್ತಿರುವುದು ಅಂತ, ಈ ಅಭಿವೃದ್ಧಿಯಲ್ಲಿ ಒಂದು ವೃದ್ಧಿ ಎಂಬ ಶಬ್ದ ಉಂಟಲ್ಲ, ಅಭಿವೃದ್ಧಿ, ಈ ವೃದ್ಧಿ ಎಂತ ವೃದ್ಧಿ ಆಗ್ತಾ ಉಂಟು? ನಿಜವಾಗಿ ಮನುಷ್ಯತ್ವ, ನಾಗರಿಕತೆ ವೃದ್ಧಿ ಆಗ್ತಾ ಇಲ್ಲ. ಅದು ಆದರೆ ಮಾತ್ರ ನಿಜವಾದ ಅಭಿವೃದ್ಧಿ. ಇವತ್ತು ಅಭಿವೃದ್ಧಿಯಲ್ಲಿ ನಾಗರಿಕತೆ, ಮನುಷ್ಯತ್ವ ಇಲ್ಲ, ಬೇರೇನೋ ಅಭಿವೃದ್ಧಿ ಆಗ್ತಾ ಉಂಟು, ಬೇರೆ ಏನೋ ಅಭಿವೃದ್ಧಿ ಆಗ್ತಾ ಉಂಟು. ಅದು ನಮಗೆ ನಿಮ್ಗೆಲ್ರಿಗೂ ಗೊತ್ತುಂಟು. ಮನುಷ್ಯತ್ವವನ್ನು ಇವತ್ತು ಮನುಷ್ಯರಲ್ಲಿ ಕಾಣ್ತಾ ಇಲ್ಲ, ನಾವು ಪ್ರಾಣಿಗಳಲ್ಲಿ ಕಾಣ್ತಾ ಇದ್ದೇವೆ. ಕೆಲವೊಮ್ಮೆ ನಂಗೆ ಅನಿಸ್ತದೆ, ಒಂದು ನಾಯಲ್ಲಿದ್ದ ನಿಯತ್ತು ನನ್ನಲ್ಲಿ ಕೆಲವೊಮ್ಮೆ ಇಲ್ಲ ಅಂತೇಳಿ. ನಾನು ಬೇರೆಯವ್ರಿಗೆ ಹೇಳುವುದಿಲ್ಲ, ನನ್ನಲ್ಲಿ ಇಲ್ಲ ಅಂತೇಳಿ. ಆದ್ದರಿಂದ ಮನುಷ್ಯರಲ್ಲಿಲ್ಲದ ಮನುಷ್ಯತ್ವ ಇವತ್ತು ಪ್ರಾಣಿಗಳಲ್ಲಿ ಕಾಣುವ ಟೈಮ್ ಬಂದಿದೆ. ಮತ್ತೊಂದು ವಿಷಯ ನೋಡಿ, ಇವತ್ತು ನಮಗೆಲ್ಲ ಓಲ್ಡ್ ಬೇಡ, ಮೊದಲಿದ್ದೆಲ್ಲ ವಿಷಯ ಬೇಡ ನಮಗೆ, ಎಲ್ಲ ನಾವು ಹೇಳ್ದ ಪುರಾತನದೆಲ್ಲ ಬಿಡುವ, ಎಲ್ಲ ಅಭಿವೃದ್ಧಿ ಆಗಬೇಕು, ಎಲ್ಲರೂ ಮುಂದೆ ಹೋಗಬೇಕು, ಎಲ್ಲ ಎಂಥ ಮಾಡರ್ನ್ ಬರಬೇಕು, ಪ್ರೋಗ್ರೆಸಿವ್ ಆಗಬೇಕು. ಒಂದನ್ನು ಮಾತ್ರ ನಾವು ಬಿಡ್ತಿಲ್ಲ. ಯಾವುದು ಗೊತ್ತಾ? ಈ ಧರ್ಮ ಅಂತುಂಟಲ್ಲ, ಧರ್ಮ ಒಳ್ಳೆಯದೇ, ಆದರೆ ಆ ಧರ್ಮವೊಂದು ನಾವು ಬಿಡ್ತಾ ಇಲ್ಲ. ಅದು ಪುರಾತನದಿಂದ ಬಂದದ್ದು, ಅದನ್ನು ಹಿಡ್ಕೊಂಡು ಇವತ್ತು ಆ ನೈಜತೆ ಅಲ್ಲ. ಧರ್ಮ ನಮಗೆ ನಿಜವಾಗಿ ಧರ್ಮ ಪಾಲನೆಗಾಗಿ ಬೇಡ, ಅದು ಒಂದನ್ನು ಹಿಡ್ಕೊಂಡು ನಾವು ಎಲ್ಲವನ್ನು ಆಡಿಸ್ತಾ ಇದ್ದೀವಿ ಇವತ್ತು ನೋಡಿ. ಪುರಾತನ ಕಾಲದ್ದು ಏನೂ ಬೇಡ, ಎಲ್ಲ ಹೊಸತಾಗಬೇಕು, ಧರ್ಮ ಒಂದು ಅದೇ ಆಗಬೇಕು. ಆ ಧರ್ಮದಿಂದ ನಾವು ಇವತ್ತು ಒಬ್ರಿಗೊಬ್ಬರು ಏನು ಒಳ್ಳೆಯದು ಮಾಡಬೇಕಿತ್ತೋ ಅದನ್ನು ಮಾಡ್ತಾ ಇಲ್ಲ, ಅದನ್ನು ಮಾಡ್ತಾ ಇಲ್ಲ. ಆ ಧರ್ಮವನ್ನು ನಾವು ನಮಗೆ ಬೇಕಾದಾಗೆ ಯೂಸ್ ಮಾಡ್ತಿದ್ದೇವೆ. ಎಷ್ಟರ ಮಟ್ಟಿಗೆ ಅಂದರೆ, ಮೊನ್ನೆ ಕರ್ನಾಟಕದಲ್ಲಿ ಒಂದು ಸರ್ವೆ ಆಯಿತು. ಸರ್ವೆ ಸಾಮಾಜಿಕ, ಅದರಲ್ಲಿ ಎಂತ ಇತ್ತು ನೋಡಿದರೆ ನೀವು, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸರ್ವೆ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಅಂತ ಹೇಳ್ತಾರೆ, ಸೋಷಲ್, ಇಕನಾಮಿಕಲ್ ಆ್ಯಂಡ್ ಎಜುಕೇಷನ್ ಅದೆಲ್ಲ ಇತ್ತು. ಆದರೆ ನಿಮ್ಮ ಲಾಸ್ಟಿಗೆ ಎಲ್ಲ ಕಡೆ ಸುದ್ದಿ ಆದದ್ದು ಅದು ಒಂದೂ ಇಲ್ಲ. ಶೈಕ್ಷಣಿಕ, ಸಾಮಾಜಿಕ ಯಾರು ಮಾತನಾಡಲಿಲ್ಲ, ಹೆಡ್ಡಿಂಗ್ ಇದ್ದು ಎಲ್ಲರೂ ಮಾತನಾಡಿದ್ದು ಜಾತಿ ಸರ್ವೆ, ಜಾತಿ ಸರ್ವೆ, ಜಾತಿ ಸರ್ವೆ. ನಾನು ಯೋಚಿಸ್ತಿದ್ದೆ ಜಾತಿ ಶಬ್ದ ಎಲ್ಲಿಂದ ಬಂತಲ್ಲಿ, ಅದು ಯಾರು ಟೈಟಲಲ್ಲಿ ಇಲ್ಲ, ಒಂದು ಪಾಯಿಂಟ್ ಮಾತ್ರ ಅದರಲ್ಲಿ. ಅದನ್ನೇ ದೊಡ್ಡದು ಮಾಡಿ ಎಷ್ಟು ರಾದ್ಧಾಂತ ಆಯ್ತು ನಮ್ಮ ರಾಜ್ಯದಲ್ಲಿ. ಅದಕ್ಕಾಗಿ ಪರಿಸ್ಥಿತಿ ಇವತ್ತು ಅಷ್ಟು ಒಳ್ಳೆಯದಿಲ್ಲ, ಅಷ್ಟು ಒಳ್ಳೆಯದಿಲ್ಲ. ಆದ್ದರಿಂದ ನಮಗೆ ಇವತ್ತು ಸೊಲ್ಯೂಷನ್ ಏನು, ಸೊಲ್ಯೂಷನ್ ಅಷ್ಟು ಆಗ್ತದ ಕೊಡುವಂಥ ದೊಡ್ಡವರಲ್ಲ ನಾವು. ಆದರೂ ನನ್ನ ವಿಷಯ ಬಗ್ಗೆ ಮೂರು ಸಂಗತಿ ಮನಸ್ಸಲ್ಲಿಟ್ಟರೆ, ಸರ್ ಹೇಳಿದಾಗೆ ಒಂದು ಏನೋ ನಾವು ಒಂದು ಕಡೆ ನಮ್ಮ ದಿಕ್ಕನ್ನು ಬದಲಾಯಿಸಿ ಒಳ್ಳೆತನ ದಿಕ್ಕಿಗೆ ಹೋಗ್ಬೋದೇನ. ಈ ಧರ್ಮದಲ್ಲಿ ನೋಡೋದಾದರೆ ಮುಖ್ಯವಾಗಿ ಮೊದಲು ಸೊಲ್ಯೂಷನ್ ಅಥವಾ ಒಂದು ಕೆಲವು ಟಿಪ್ಸ್. ನಮ್ಮ ದೃಷ್ಟಿ ಸರಿ ಇದ್ದರೆ ಸಾಲದು, ದೃಷ್ಟಿಕೋನ ಸರಿ ಇರಬೇಕು. ದೃಷ್ಟಿಕೋನ, ನಾವು ವ್ಯೂ ಮಾಡುವಂಥ ವಿಷಯ ದೃಷ್ಟಿಕೋನ ಸರಿ. ಕೆಲವ್ರದ್ದು ನಾವು ದೃಷ್ಟಿ ಸರಿ ಇದ್ದರೆ ಅದಕ್ಕೆ ಚಶ್ಮಾ ಮಾಡ್ತೇವೆ, ದೃಷ್ಟಿಕೋನದ ಬಗ್ಗೆ ಮಾತನಾಡುವವರಿಲ್ಲ ಇವತ್ತು. ನಮ್ಮ ಅಂಡರ್ಸ್ಟ್ಯಾಂಡಿಂಗ್, ನಮ್ಮ ಏನಿದೆ ಒಂದು ಯೋಚನಾ ರೀತಿ, ಅದು ಇವತ್ತು ಸರಿಯಾಗಬೇಕು, ಅದು ಸರಿಯಾಗಬೇಕು. ಇವತ್ತು ನಾವು ಮನುಷ್ಯರಾಗಿ ಜೀವಿಸಲು ದೊಡ್ಡ PhD ನಮಗೆ ಅಗತ್ಯ ಇಲ್ಲ. ಮನುಷ್ಯರಾಗಿ ನಮಗೆ ಜೀವಿಸಲಿಕ್ಕೆ, ಸದ್ಭಾವನೆಯಿಂದ ಜೀವಿಸಲಿಕ್ಕೆ ನಮಗೆ ಯಾರು ಮಾಸ್ಟರ್ಸ್ ಡಿಗ್ರಿ ಮಾಡಬೇಕಿಲ್ಲ. ನಾವು ನಮ್ಮ ಅಂತರಾಳದಲ್ಲಿ ಇದೆ ಅದು, ನಾವು ಅದನ್ನು ಸ್ವಲ್ಪ ಆ್ಯಕ್ಟಿವೇಟ್ ಮಾಡಿದರೆ ಆಯಿತು. ದೊಡ್ಡ ಹೃದಯ ಇದ್ದರೆ ಚೆನ್ನಾಗಿ ಜೀವಿಸ್ಬೋದು, ಎಲ್ರಿಗೂ ಎಷ್ಟು ಒಳ್ಳೆಯ ಒಂದು ಸ್ವರ್ಗದ ಹಾಗೆ ಈ ಸಮಾಜ ಮಾಡ್ಬೋದು. ಆದ್ದರಿಂದ ಈ ಧರ್ಮದೃಷ್ಟಿ ಕರೆಕ್ಟಾಗಿರಬೇಕು, ಧರ್ಮವನ್ನು ಅರಿಯುವ ರೀತಿ ಇವತ್ತು ಕರೆಕ್ಟಾಗಿರಬೇಕು. ಈ ಧರ್ಮದಲ್ಲಿ ಆಧ್ಯಾತ್ಮಿಕತೆ ಇರಬೇಕು. ನಮಗೆ ಪ್ರಾಬ್ಲಮ್ ಆಗಿದೆ ಏನಂತ ಹೇಳಿದ್ರೆ, ಧರ್ಮ ಬೇಕು ನಮಗೆಲ್ರಿಗೂ, ಆದರೆ ಅದರಲ್ಲಿರುವ ಆಧ್ಯಾತ್ಮಿಕತೆ ಬೇಡ, ಆಧ್ಯಾತ್ಮಿಕತೆ ಬೇಡ. ನಾವೊಂದು ಬಾಳೆಹಣ್ಣನ್ನು ಸುಲಿದು ಸಿಪ್ಪೆ ತಿಂದು ಬಾಳೆಹಣ್ಣು ಬಿಸಾಡಿದಾಗೆ ಆಗಿದೆ.
ಆಧ್ಯಾತ್ಮಿಕತೆ ಬೇಡ. ಆಧ್ಯಾತ್ಮಿಕತೆ ಇಲ್ಲದ ಧರ್ಮ ಅದು ಸತ್ತಾಗೆ, ಅದು ಸತ್ತಾಗೆ ಅದು ಕೊಳೀತದೆ. ಆದ್ದರಿಂದ ಈ ಧರ್ಮದೊಳಗೆ ಇರುವ ಆಧ್ಯಾತ್ಮಿಕತೆ ಏನು ನಿಜವಾಗಿ, ಅದು ನಮ್ಮ ಮತ್ತು ದೇವರ ಮಧ್ಯೆ ಮತ್ತು ನಮ್ಮ ಮತ್ತು ಪರರ ಮಧ್ಯೆ ಇರುವಂಥ ಸಂಬಂಧ, ಅದು ಆಧ್ಯಾತ್ಮಿಕತೆ, ಸ್ಪಿರಿಚುವಾಲಿಟಿ ಅಂತ ಹೇಳ್ತಾರೆ. Religiosity is one, spirituality is different. ಆದ್ದರಿಂದ ಈ ಸ್ಪಿರಿಚುವಾಲಿಟಿ ಯಾವಾಗ ನಾವು ಧರ್ಮದಿಂದ ತೆಗಿತೇವೆ, ಆ ಜಾಗ ರಾಜಕೀಯದಿಂದ ತುಂಬ್ತದೆ, ಪೊಲಿಟಿಕಲ್ ಆಗಿ ತುಂಬ್ತದೆ. ಆದ್ದರಿಂದ ಧರ್ಮ ಮತ್ತು ರಾಜಕೀಯ ಎಲ್ಲಿ ಬಂದಿದ ಅದು ಯಾವಾಗಲೂ ಡೇಂಜರ್, ಮೋಸ್ಟ್ ಡೇಂಜರ್. ಆದ್ದರಿಂದ ನಾವು ನಮ್ಮ ಧರ್ಮದೃಷ್ಟಿ ಕರೆಕ್ಟಾಗಿರಬೇಕು, ಅದು ಮೊದಲಿದ್ದು. ಎರಡನೇದ್ದು ಧರ್ಮ ಕೇಂದ್ರ. ಧರ್ಮ ಕೇಂದ್ರದ ಬಗ್ಗೆ ಕರೆಕ್ಟ್ ಯೋಚನೆ ಮಾಡಬೇಕು. ನಾವು ಧರ್ಮ ಕೇಂದ್ರ ಯೋಚಿಸ್ತೇವೆ, ನಮ್ಮ ಚರ್ಚು, ಮಾಸ್ಕು, ನಮ್ಮ ಏನಿದೆ ನಮ್ಮ ಟೆಂಪಲ್, ಇದೆಲ್ಲ ಧರ್ಮ ಕೇಂದ್ರ. ಇದು ಒಂದು ರೀತಿಯ ಧರ್ಮ ಕೇಂದ್ರ. ಆದರೆ ಧರ್ಮ ಕೇಂದ್ರ ಮುಖ್ಯ ಎಲ್ಲಿದ್ದಂತೇಳಿದರೆ ನಾವೇ ದೇವರ ಸೃಷ್ಟಿ, ನಾವೇ ಧರ್ಮ ಕೇಂದ್ರ. ನಮ್ಮಲ್ಲಿ ಮನುಷ್ಯನಲ್ಲಿ ಯಾವಾಗ ದೇವರು ಜೀವಿಸ್ತಾರೆ ಇದ್ದಾರೆ ಅಂತೇಳಿ ನಾವು ಅರ್ಥ ಮಾಡಿ, ಸರ್ ಹೇಳಿದಾಗ ಯಾವಾಗ ನಾವು ಒಬ್ರಿಗೊಬ್ಬರು ನಮಿಸಿ ಗೌರವ ಕೊಡ್ತೇವೋ ಅದು ದೊಡ್ಡ ಧರ್ಮ ಕೇಂದ್ರ, ದೊಡ್ಡ ಧರ್ಮ ಕೇಂದ್ರ. ಹಿಂದೂ ಧರ್ಮದಲ್ಲಿ ಇದೆ, ನಮ್ಮ ಕ್ರಿಶ್ಚಿಯನ್ ಧರ್ಮದಲ್ಲೂ ಹೇಳ್ತೇವೆ ನಾವು, ನಿಮ್ಮ ಪವಿತ್ರ ಆತ್ಮ ನಿಮ್ಮೊಳಗೆ ಇದೆ, ನಿಮ್ಮಲ್ಲಿದೆ, ನಿನ್ನಲ್ಲಿದೆ, ನಿನ್ನದೇ. ಮೊದಲು ನಾವು ಅಲ್ಲಿ ಹುಡುಕಬೇಕು. ಆದ್ದರಿಂದ ಧರ್ಮ ಕೇಂದ್ರದ ನಮ್ಮ ಆಲೋಚನೆಯು ಕರೆಕ್ಟಾಗಿರಬೇಕು. ನಾನೇ ಧರ್ಮ ಕೇಂದ್ರ, ನನ್ನಲ್ಲಿರುವ ಆತ್ಮವೇ ಆ ಗರ್ಭಗುಡಿ. ಧರ್ಮ ದೃಷ್ಟಿ, ಧರ್ಮ ಕೇಂದ್ರ, ಲಾಸ್ಟಿಗೆ ಧರ್ಮ ಗ್ರಂಥ. ಧರ್ಮ ಗ್ರಂಥವು ಕರೆಕ್ಟಾಗಿ ಅರಿಬೇಕು ನಾವು. ನಮ್ಮಲ್ಲಿ ಧರ್ಮ ಗ್ರಂಥದ ಬಗ್ಗೆ ಮಾತನಾಡುವವರು ಹೆಚ್ಚು, ಓದುವವರು ಕಡಿಮೆ, ಅದರ ಬಗ್ಗೆ ಅರಿತವರು ಬರೀ ಕಡಿಮೆ. ಅರ್ಧಂಬರ್ಧ ಓದಿದವರು, ಅರ್ಧಂಬರ್ಧ ಕೇಳಿದವರು, ಅರ್ಧಂಬರ್ಧಕ್ಕಿಂತ ಕಡಿಮೆ ಅರಿತವರು, ಮಾತನಾಡುವವರು ಮಾತ್ರ ಹೆಚ್ಚಾಗಿದ್ದಾರೆ ಇವತ್ತು. ಆದ್ದರಿಂದ ನಾವು ನಮ್ಮ ಧರ್ಮ ಗ್ರಂಥಗಳನ್ನು ಕರೆಕ್ಟಾಗಿ ಅರಿಬೇಕು. ಆ ಅರಿವೇ ನಮಗೆ ಬೇರೆಯವರ ಪರಿವೆಗೆ ತಂದು ತಲುಪಿಸ್ತದೆ. ಯಾರು ಧರ್ಮವನ್ನು ಕರೆಕ್ಟಾಗಿ ಅರಿತಾರೆ ಧರ್ಮ ಗ್ರಂಥವನ್ನು, ಅವರು ಒಬ್ರಿಗೊಬ್ಬರು ಯಾವಾಗಲೂ ದ್ವೇಷಿಸೋದಿಲ್ಲ, ದ್ವೇಷ ಕಲಿಸುವುದಿಲ್ಲ. ಯಾರು ದ್ವೇಷಿಸ್ತಾರೆ ಅವರು ಧರ್ಮ ಗ್ರಂಥವನ್ನು ಸರಿಯಾಗಿ ಓದಲೇ ಇಲ್ಲ ಅಥವಾ ಅರ್ಥ ಮಾಡಿಕೊಂಡೇ ಇಲ್ಲ. ದೇವರು ಕೊಟ್ಟ ಸಿಲೆಬಸ್, ಧರ್ಮಗ್ರಂಥ ದೇವರು ಕೊಟ್ಟ ಸಿಲೆಬಸ್ ಈ ಜೀವನದಲ್ಲಿ ಅದನ್ನು ಕರೆಕ್ಟಾಗಿ ಕಲಿಯದಿದ್ದರೆ ಪಾಸಾಗೋದು ಇಲ್ಲಿ ನಾವು. ಮೂರು ಸಂಗತಿ, ಮೂರು ಟಿಪ್ಸ್ ಕೊಟ್ಟಿದ್ದೇನೆ ನಾನು, ನನಗೂ ಪಾಲಿಸಲಿಕ್ಕೆ, ನಮಗೆ ನಿಮಗೂ ಆಲೋಚನೆ ಮಾಡಲಿಕ್ಕೆ, ನನಗೆ ಪಾಲಿಸಲಿಕ್ಕೆ. ಧರ್ಮ ದೃಷ್ಟಿ, ಧರ್ಮ ಕೇಂದ್ರ, ಧರ್ಮ ಗ್ರಂಥ ಏನಾಗಬೇಕಂತೇಳಿ. ಲಾಸ್ಟ್ ಕೊನೆಗೆ ಇಷ್ಟೇ ಹೇಳಬೇಕು, ನಾವೆಲ್ಲರಿಗಾಗೂ ಪ್ರಾರ್ಥನೆ ಮಾಡಬೇಕು. ಮನಸ್ಸು, ಎಲ್ಲರ ಮನಸ್ಸು ಬದಲಾಗಬೇಕು, ಸೌಹಾರ್ದತೆ ಸಮಾಜದಲ್ಲಿ ಬೆಳಿಬೇಕು, ಸದ್ಭಾವನೆ ಬೆಳಿಬೇಕು, ಇಂಥ ಕಾರ್ಯಕ್ರಮಗಳು ಆಗಬೇಕು ನಮಗೆಲ್ರಿಗೂ, ನಮಗೆ ಮತ್ತು ನಮ್ಮ ಮುಂದಿನ ಜನಾಂಗಕ್ಕೆ. ಒಂದು ಇಂಗ್ಲೀಷಲ್ಲಿ ಒಂದು ಹೇಳಿಕೆ ಇದೆ, leave the place better than you found. ನಾವು ನೋಡಿದ್ದಕ್ಕಿಂತ, ಕಂಡಕ್ಕಿಂತ ಒಳ್ಳೆಯದಾಗಿ ನಮ್ಮ ಪರಿಸರವನ್ನು ಬಿಟ್ಟು ಹೋಗ್ಬೇಕಂತೆ ನಾವು. ಆದ್ದರಿಂದ ಅಂಥ ಒಂದು ಭಾವನೆ ಎಲ್ರಿಗೂ ಬರಲಿ ಅಂತ ಹೇಳುವಾಗ ಮೊನ್ನೆ ಮೊನ್ನೆ ಒಂದು ಪಿಕ್ಚರ್ ನೋಡಿದ್ದೆ ನಾನು.
ಸು ಫ್ರಮ್ ಸೋ ಅಂತೇಳಿ ನೀವು ಎಲ್ಲಿ ನೋಡಿದ್ರೆ ಗೊತ್ತಿಲ್ಲ. ಒಳ್ಳೆ ಮೂವಿ, ಸಣ್ಣ ಲೋ ಬಜೆಟ್. ಈ ರಾಜ್ ಬಿ ಶೆಟ್ಟಿ ಅವರು ಒಳ್ಳೆ, ನಮ್ಮ ಶೆಟ್ಟಿ ಬ್ರದರ್ಸ್ ಅವರು ಒಳ್ಳೆ ಮೂವೀಸ್ ಮಾಡ್ತಿದ್ದಾರೆ. ನಾನು ನೋಡಿದೆ, ಕೆಲವರಿಗೆ ಲೈಕ್ ಆಗಿರ್ಬೋದು, ಕೆಲವರು ಲೈಕ್ ಆಗಿರ್ಬೋದು, ಆಗಿರಲಿ ಆಗಿರ್ಬೋದು. ನನಗೆ ಲೈಕ್ ಆಯಿತು. ಅದರಲ್ಲೊಂದು ಡಯಲಾಗ್ ಇದೆ, ಅದೆಲ್ಲ ಕಡೆ ಈಗ ವೈರಲ್ ಆಗ್ತಾ ಉಂಟು ತುಂಬ ಕಡೆ. ಡಯಲಾಗ್ ಏನಂತ ಹೇಳಿದರೆ, ಈ ರಾಜ್ ಬಿ ಶೆಟ್ಟಿ ಅವರು ಹೇಳುವುದಲ್ಲಿ ಆ ಡಯಲಾಗಲ್ಲಿ, ಹಾಂ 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 ಅದು ಅದೃಷ್ಟಕ್ಕೆ, ಅದು ಏನದು ಅದೃಷ್ಟಕ್ಕೆ ಬಂದದ್ದಲ್ಲ, ಅದು ದಾರಿ ತಪ್ಪಿ ಬಂದದ್ದು. ಕೇಳಿದ್ದೀರಾ?
ಅದು ಅದೃಷ್ಟಕ್ಕೆ ಬಂದದ್ದಲ್ಲ.
ಅದೃಷ್ಟಕ್ಕೆ ಬಂದದ್ದಲ್ಲ, ಅದು ದಾರಿ ತಪ್ಪಿ ಬಂದದ್ದು. ದಾರಿ ತಪ್ಪಿ ಬಂದದ್ದು. ಹೋಗಲಿಕ್ಕೆ ಮನಸ್ಸುಂಟು, ಅದನ್ನು ದಾರಿ ಮಾಡಿ ಕೊಡಬೇಕು. ಹೋಗಲಿಕ್ಕೆ ಮನಸ್ಸುಂಟು, ಆದರೆ ದಾರಿ ಮಾಡಿ ಕೊಡಬೇಕು. ಆಗೆಲ್ಲರೂ ಅಲ್ಲಿ ದಾರಿ ಮಾಡಿ ಕೊಡ್ತಾರೆ. ಆ ದಾರಿಯಲ್ಲ, ಅಂತರಂಗದಿಂದ ಬಹಿರಂಗ ಅಂತ. ಅಂತರಂಗದ ಬಹಿರಂಗ ಭಾರಿ ಒಂದು ಡೀಪ್ ಮೀನಿಂಗ್ ಆಗಿ ಹೇಳ್ತಿದ್ದಾರೆ. ನಮಗೆ ಅಲ್ಲಿ ಕಾಮಿಡಿಯಲ್ಲಿ ಆಗಿ ಹೋಗ್ತದೆ, ಆದರೆ ಯೋಚನೆ ಮಾಡಿದರೆ ಅಂತರಂಗದಿಂದ ಬಹಿರಂಗ, ಅದು ಅದೃಷ್ಟಕ್ಕೆ ಬಂದದ್ದಲ್ಲ. ಈ ಏನು ಕೋಮು ವೈರತ್ವ ಏನುಂಟು ಅದು ಅದೃಷ್ಟಕ್ಕೆ ಬಂದದ್ದಲ್ಲ, ಅದು ದಾರಿ ತಪ್ಪಿ ಬಂದದ್ದು ನಮ್ಮ ಸಮಾಜಕ್ಕೆ. ನಾವು ಅಂತರಂಗದಿಂದ ಬಹಿರಂಗ ಮಾಡಿ ಒಳಗಿರೋ ದೇವರನ್ನು ಕಂಡು ಹೊರಗೆ ಅದನ್ನು ನಾವು ಪ್ರದರ್ಶಿಸಿ ಒಬ್ಬರಿಗೆ ಗೊಬ್ಬರ ಕೊಟ್ಟು ನಾವು ಅದು ಹೋಗಲಿಕ್ಕೆ ಕೋಮು ಸಹ ಏನಿದೆ, ಆ ಕೋಮು ವೈರತ್ವ ಏನಿದೆ ಅದನ್ನು, ಆ ವೈರಸ್ ಅದನ್ನು ಹೋಗಲಿಕ್ಕೆ ಒಂದು ದಾರಿ ಮಾಡಿಕೊಡಬೇಕು. ಆ ನೈತಿಕ ಜವಾಬ್ದಾರಿ ನಮಗೆ, ನಿಮಗೂ, ಎಲ್ರಿಗೂ ಉಂಟು. ಅದನ್ನು ಮಾಡುವ ದೇವರ ಆಶೀರ್ವಾದ ಎಲ್ಲರ ಮೇಲಿರಲಿ. ಧನ್ಯವಾದಗಳು.